ನೋಡಿ, ನಾನೀಗ ಬಸಳೆ ಪಲ್ಯ ಅಲ್ಲ, ಬಸಳೆ ಸಾಂಬಾರ್ ಥರ ಹೆಸರು ಕಾಳನ್ನು ಹಾಕಿ ಮಾಡೋದು, ಅದೊಂದು ಮಾಡುವ ಅಂತ ಇದ್ದೀನಿ. ನೋಡಿ, ನಾನು ಬಸಳೆಯನ್ನು ಸೊಪ್ಪು ಬೇರೆಯೇ ಇಟ್ಟಿದ್ದೀನಿ, ಮತ್ತು ಇದು ಬೇರೆಯೇ ಇಟ್ಟಿದ್ದೀನಿ ಕಟ್ ಮಾಡಿ. ಇದನ್ನು ಕಟ್ ಮಾಡಬೇಕು, ಇನ್ನು ಕಟ್ ಮಾಡ್ತೀನಿ. ಇನ್ನು ನೋಡಿ, ಇಲ್ಲಿ ಇದು ಹೆಸರು ಕಾಳನ್ನು ಹಾಕಿ ಬಸಳೆ ಸಾಂಬಾರು ಥರ ಮಾಡ್ತೀನಿ. ನೋಡಿ, ಹೆಸರು ಕಾಳು ಮತ್ತು ಬಸಳೆ ರೆಸಿಪಿ ಇದು. ಇದನ್ನು ನಾನು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಏನೆಲ್ಲ ಬೇಕಂತ. ಇದು ನೋಡಿ, ಹೆಸರು ಕಾಳು ಹಾಕ್ತೀನಿ ಮತ್ತು ಬಸಳೆಯನ್ನು ಕಟ್ ಮಾಡ್ತೀನಿ. ಈಗ ಕಟ್ ಮಾಡುವ. ಸೊಪ್ಪನ್ನು ನನ್ನ ಮುಖ ತೋರುವುದಿಲ್ಲ, ನಾನೀಗ ಸೊಪ್ಪನ್ನು ಕಟ್ ಮಾಡ್ತೀನಿ. ಬಸಳೆಯನ್ನು ದಂಟು ಅದೆಲ್ಲ ಕಟ್ ಮಾಡೋದಿಲ್ಲ, ಕಟ್ ಮಾಡಿ ಆಗಿದೆ. ನನಗೆ ಕಟ್ ಮಾಡೋದಂದರೆ ತುಂಬ ಬೇಜಾರು, ಏನೇ ಆಗಲಿ ನನಗೆ ಕಟ್ ಮಾಡೋದಂದರೆ ಆಗೋದಿಲ್ಲ. ಬಸಳೆ ಸೊಪ್ಪು ಅಂದರೆ ತುಂಬ ಕಟ್ ಮಾಡಬೇಕಂತೇನಿಲ್ಲ, ಸಣ್ಣ ಸ್ವಲ್ಪ ಸಣ್ಣ ಸಣ್ಣ, ಯಾಕಂದರೆ ಅದು ಬೇಗ ಬೆಂದು ಹೋಗುತ್ತೆ. ಇದು ಇಂತಲೇ. ಇನ್ನು ನೋಡಿ, ನಾನೀಗ ಇದನ್ನು ಬೇಯಲಿಕ್ಕೆ ಇಡ್ತೀನಿ, ಕುಕ್ಕರಲ್ಲಿ ಹಾಕ್ತೀನಿ. ಕುಕ್ಕರಲ್ಲಿ ಹಾಕೋದು. ಯಾಕಂದರೆ ಒಂದೆರಡು ವಿಸಿಲ್ ಸಿಕ್ಕಿದರೆ ಸಾಕು, ಹೆಚ್ಚು ಏನೇ ಬೇಕಾಗಿಲ್ಲ. ಎರಡು ವಿಸಿಲಲ್ಲಿ ಬೇಯುತ್ತೆ. ಬಾಕಿ ಇದು ಬತ್ತೆ. ನೋಡಿ, ಇದೆಲ್ಲ ಇದು ಹಾಕಿದೆ ಅಂತ ಹೆಸರು ಕಾಳು ಹಾಕಿದ್ದೇನೆ. ಹೆಸರು ಕಾಳು ಹಾಕಿ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಮತ್ತು ಎಲ್ಲ ಒಟ್ಟಿಗೆ ಇಡ್ತೀನಿ. ಬಸಳೆ ದಂಟು ಎಲ್ಲ ಒಟ್ಟಿಗೆ ಇಡ್ತೀನಿ ನಾನು. ಬಸಳೆ ಇದು ಸೊಪ್ಪು ಕೂಡ ಹಾಕ್ತೀನಿ ಒಟ್ಟಿಗೆ ಬೇಯಲಿಕ್ಕೆ. ನೀರಿಗೆ ಹಾಕಿ ಮತ್ತೆ ವಾಪಸ್ ಕ್ಲೀನ್ ಮಾಡ್ತಿದ್ದೀನಿ ನಾನು. ನನಗೆ ಎಂತಂತ ಗೊತ್ತಿಲ್ಲ, ಅದು ಕ್ಲೀನ್ ಚೆನ್ನಾಗಿ ಆದ್ರೇ ಟೇಸ್ಟ್ ಅಂತ. ಫುಲ್ ಆಗುತ್ತೆ, ಮತ್ತೆ ಸರಿ ಆಗುತ್ತೆ.
ಆಯಿತು. ಈಗ ಅಷ್ಟು ಇದನ್ನಿಷ್ಟು ಹಲ್ದಿ ಹಾಕಿ ಬೇಯಲಿಕ್ಕೆ ಇಡ್ತೀನಿ. ನೀರು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ನೀರು, ಹೆಚ್ಚು ಹಾಕೋದಿಲ್ಲ. ಯಾಕಂದರೆ ಬಸಳೆಯಲ್ಲಿ ನೀರು ಬಿಡುತ್ತೆ. ಹಾಂ, ಬರ್ಪೆ ಬರ್ಪೆ. ಸ್ವಲ್ಪ ಹಲ್ದಿ ಹಾಕುವ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಉಪ್ಪು ಹಾಕಿ ನೀರು ಸಾಕು, ಹೆಚ್ಚು ಹಾಕಿಲ್ಲ ನಾನು. ಹಾಂ, ಮಂಜು ಹಲ್ದಿ ನೀರು ಎರಡು ಕೋಸ್ ಮಾಡ್ತೀನಿ. ಒಂದು 3 ವಿಸಿಲ್ ತೆಗಿತೀನಿ, 3 ಇಲ್ಲಾಂದರೆ 2 ವಿಸಿಲು. ಮಸಾಲೆ ಏನು ಬೇಕಂತ ನೋಡುವ. ಈಗ ನಾನು ಮಸಾಲೆಗೆ ಏನೆಲ್ಲ ಬೇಕಂತ ತೋರಿಸ್ತೀನಿ. ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತೀನಿ. ತೆಂಗಿನ ಎಣ್ಣೆ ಹಾಕಿ ಒಂದು 4-5 ಮೆಣಸು ಹಾಕ್ತೀನಿ. ನಾನು ಇಷ್ಟೇ ಹಾಕೋದು, ಇದು ಹೆಚ್ಚು ಮೆಣಸು ಏನು ಹಾಕ್ಬೇಕಂತೇನಿಲ್ಲ. 4-5 ಮೆಣಸು, ಅದು ಫ್ರೈ ಆಗಲಿ. ನೋಡಿ, ಮೆಣಸು ಇದಾಗುವ ಇಲ್ಲಿ ನಾವು ಸ್ವಲ್ಪ ಧನಿಯಾ, ಹಾಗೆಯೇ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಮಾಡುವ. ಇಷ್ಟೇ ಸಾಮಾನು, ಇಷ್ಟೇ ಮಸಾಲೆಗಳು ಇಷ್ಟೇ. ಮತ್ತು ತೆಂಗಿನ ತುರಿ ಹಾಕಿ ಗ್ರೈಂಡ್ ಮಾಡಿ ನೋಡಿ, ಇದು ಆಯಿತು, ತೆಗೆಯುವ. ಹೆಚ್ಚು ಫ್ರೈ ಆದರೆ ಅದು ಚೆನ್ನಾಗಿರಲ್ಲ. ಇದಕ್ಕೆ ಒಂದು ಹಾಲು ಇಡುವ. ಮಕ್ಕಳಿಗೆ ತಿಂಡಿ ತಿನ್ನಲಿಕ್ಕೆ. ಮಕ್ಕಳಿಗೆ ಯಾವತ್ತು ಕೊಡದಿದ್ರು ನಾನು ಈ ಹೊತ್ತು ಬೆಳಿಗ್ಗೆ ಹೊತ್ತಿನ ಇಲ್ಲಿ ಒಂದು ಹಾಲು ಕೊಡ್ತೀನಿ. ನೋಡಿ, ನಾನು ಮಸಾಲೆ ಇದು ಹಾಕಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ತೀನಿ. ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಹಾಕಿ ರುಬ್ಬುವ ಇದನ್ನು. ಹಲ್ದಿ ಸ್ವಲ್ಪ ಹಾಕುವ. ಹಲ್ದಿ ಅದಕ್ಕೆ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಹಾಕುವ. ನೋಡಿ, ನಾನು ಈಗ ಅದು ವಿಸಿಲ್ ಬಂತು ನೋಡಿ. ಬಸಳೆ ಚೆನ್ನಾಗಿ ಬೆಂದಿದೆ. ಬಸಳೆ ಚೆನ್ನಾಗಿ ಬೆಂದು ನೋಡಿ, ಬಸಳೆ ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಹೆಸರು ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಇದು ಬೇಗ ಆಗುತ್ತೆ ಅಂದರೆ ಇದು ಕುಕ್ಕರಲ್ಲಿ ಇಟ್ಟೆ ನಾನು, ಇದು ಇಲ್ಲದ್ರೆ ಬೇಯುವುದಿಲ್ಲ. ನಾನು ಇದಕ್ಕೆ ಇದು ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಈಗ ಹಾಕುವ, ಇದು ಮಸಾಲೆಯನ್ನು ಹಾಕುವ. ಒಗ್ಗರಣೆ ಕೊಡಬೇಕು. ಸ್ವಲ್ಪ ನೀರು ಹಾಕ್ತೀನಿ, ಹೆಚ್ಚು ಬೇಡ, ಅದು ಇದಾಗುತ್ತೆ ಮತ್ತೆ. ನೀರು ಹೆಚ್ಚು ಹಾಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಹಾಕ್ತೀನಿ, ಸಾಕಿಷ್ಟು. ಉಪ್ಪು ಹೇಗುಂಟು ನೋಡ್ತೀನಿ. ಈಗ ಒಗ್ಗರಣೆಗೆ ಕೂಡ ಹಾಕಬೇಕು. ಉಪ್ಪು ಇಲ್ಲ, ಉಪ್ಪು ಹಾಕ್ತೀನಿ ಅದಕ್ಕೆ. ತುಂಬ ಕಡಿಮೆ ಇದೆ ಉಪ್ಪು, ಸಾಕು. ನನಗೆ ಸ್ಪೂನಲ್ಲಿ ಉಪ್ಪು ಹಾಕಿದ್ರೆ ಹದ ಗೊತ್ತಾಗಲ್ಲ, ಅದಕ್ಕೆ ನಾನು ಕೈಯಲ್ಲಿ ಹಾಕೋದು. ಬಸಳೆ ನಾನು ತುಂಬ ಸರಿ ತಿಂದೆ. ನಾನು ಊರಲ್ಲಿ ಕೂಡ ತಿಂದಿರಲಿಲ್ಲ ಇಷ್ಟು ಸರಿ. ಮುಂಬೈಯಲ್ಲಿ ಅಂತೂ ತಿಂದೆ, ತುಂಬ ಸರ್ತಿ ಸಿಕ್ತು ನನಗೆ ಬಸಳೆ. ಬಸಳೆ ಪದಂಗಿ ಈಗ ಇದು ರೆಡಿ ಆಗುತ್ತೆ. ಸ್ವಲ್ಪ ಕುದಿ ಬರಿಬೇಕು, ಮತ್ತೆ ಒಗ್ಗರಣೆ ಕೊಡಬೇಕು ಇದಕ್ಕೆ. ಈಗ ಉಪ್ಪು ನೋಡುವ. ಈಗ ಉಪ್ಪುಂಟು. ಈಗ ಉಂಟು ಉಪ್ಪು. ಹ್ಞೂ ಹ್ಞೂ ನೋಡಿ, ಬಸಳೆ ಹೆಸರು ಕಾಳಿ ಮತ್ತು ಬಸಳೆ ಕರಿ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು ನೋಡಿ.
ನೋಡಿ, ಕರಿ ಅನ್ಬೋದು, ಸಾಂಬಾರು ಅನ್ಬೋದು, ಏನು ಬೇಕಾದರೂ. ಇದಕ್ಕೆ ಇನ್ನು ಒಗ್ಗರಣೆ ಕೊಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಒಗ್ಗರಣೆ ಕೊಡ್ತೀನಿ. ನೋಡಿದ್ರಲ್ವ ಬಸಳೆದು ಸಾಂಬಾರನ್ನು? ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅದು ಒಗ್ಗರಣೆ ಕೊಟ್ಟಿದ್ದು ಒಂದು ಕ್ಲಿಪ್ ಮಿಸ್ ಆಯಿತು, ಸಾರಿ ಎಲ್ರಿಗೂ. ಒಗ್ಗರಣೆಗೆ ಬೇರೆ ಏನು ಹಾಕಿಲ್ಲ ನಾನು. ಸಾಸಿವೆ ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವು ಅಷ್ಟೇ ಹಾಕಿ ಒಗ್ಗರಣೆ ಕೊಟ್ಟಿದ್ದು. ನೀವು ಕೂಡ ಹಾಕಿ ಒಗ್ಗರಣೆ ಕೊಡಿ ನೀವು ಕೂಡ. ನಾನು ಒಗ್ಗರಣೆ ಕೊಟ್ಟಿದ್ದು ಒಂದು ಕ್ಲಿಪ್ ಮಿಸ್ ಆಯಿತು, ಸಾರಿ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ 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 ಬಾಯ್.